ಇವೆಲ್ಲ ಮಕ್ಕಳುಗಳು.
ಅಧಿಕಾರಿಗಳು, ನಾನು ಅಧಿಕಾರಿ ನಾನು ಅಧಿಕಾರಿ ಅಂತ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಾ ನೀವು?
ಚರ್ಮದ ಕಾಯಿಲೆ, ತಲೆನೋವು, ನೆಗಡಿ, ಕುಡಿಯೋ ನೀರು ಶುದ್ಧ ಇಲ್ಲ ಸರ್.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಅರ್ಕಾವತಿ ನದಿ ಪಾತ್ರದ ಕೆರೆಗಳು ಸಂಪೂರ್ಣ ಕಲುಷಿತವಾಗಿವೆ. ಇಲ್ಲಿನ ಬಾಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶ ಹಾಗೂ ದೊಡ್ಡಬಳ್ಳಾಪುರ ನಗರಸಭೆಯ ತ್ಯಾಜ್ಯ ನೀರು ನೇರವಾಗಿ ಕೆರೆ ಸೇರುತ್ತಿದೆ. ಕೆರೆಯ ನೀರು ಅಂತರ್ಜಲದ ಮೂಲಕ ಕೊಳವೆ ಬಾವಿಗಳಲ್ಲಿ ಬರುತ್ತಿದೆ. ಈ ಕೊಳವೆ ಬಾವಿಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಕೂಡ ಪತ್ತೆಯಾಗಿರುವುದು ಆಘಾತಕಾರಿ ವಿಷಯವಾಗಿದೆ.
ಬೆಂಗಳೂರಿಗೆ ಸಮೀಪವಿರುವ ಕೈಮಗ್ಗಗಳ ನಗರ ಖ್ಯಾತಿಯ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಕಲುಷಿತವಾಗಿರುವ ಕೆರೆಗಳ ಸಂರಕ್ಷಣೆಗಾಗಿ ನಡೆಸುತ್ತಿರುವ ಹೋರಾಟ ಈಗ ಆಂದೋಲನದ ಸ್ವರೂಪ ಪಡೆದಿದೆ. ಇಲ್ಲಿನ ದೊಡ್ಡ ತುಮಕೂರು ಹಾಗೂ ಮಜರಾ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹದಿಮೂರು ಗ್ರಾಮಗಳ ಜನರು ಕಳೆದ ಮೂರು ವರ್ಷಗಳಿಂದ ಕೆರೆ ಸಂರಕ್ಷಣೆ ಹಾಗೂ ಶುದ್ಧ ಕುಡಿಯುವ ನೀರಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಜಿಲ್ಲಾಡಳಿತ ಹಾಗೂ ಸರ್ಕಾರಗಳು ಮಾತ್ರ ಎಚ್ಚೆತ್ತುಕೊಂಡಿಲ್ಲ. ಬಾಶೆಟ್ಟಿಹಳ್ಳಿ ಕೈಗಾರಿಕೆಗಳ ತ್ಯಾಜ್ಯ ಹಾಗೂ ನಗರಸಭೆಯ ಕೊಳಚೆ ನೀರು ಇದೀಗ ಜನರಲ್ಲಿ ಮಾರಣಾಂತಿಕ ಕ್ಯಾನ್ಸರ್ ಸೇರಿದಂತೆ ಗಂಭೀರ ಸ್ವರೂಪದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತಿದೆ. ಈ ಸಮಸ್ಯೆ ಕುರಿತು the federal ಕರ್ನಾಟಕ ಚಿಕ್ಕ ತುಮಕೂರು ಹಾಗೂ ದೊಡ್ಡ ತುಮಕೂರು ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ. ಕುಡಿಯುವ ನೀರಿನಲ್ಲಿ ಕ್ಯಾನ್ಸರ್ ಕಾರಕ ಅಂಶ. ದೊಡ್ಡ ತುಮಕೂರು ಹಾಗೂ ಮಜರ ಹೊಸಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಹಲವು ಬೋರ್ವೆಲ್ ನೀರಿನಲ್ಲಿ ಅಪಾಯಕಾರಿ ಕ್ಯಾಡ್ಮಿಯಂ, ಸೀಸದ ಅಂಶ ಪತ್ತೆಯಾಗಿದೆ. ಈ ರಾಸಾಯನಿಕಗಳು ನಿಯಮಿತವಾಗಿ ಮಾನವನ ದೇಹ ಸೇರುವುದರಿಂದ ಕ್ಯಾನ್ಸರ್ ಕಾಯಿಲೆ ಕಾಣಿಸಿಕೊಳ್ಳಲಿದೆ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜುಲೈ ತಿಂಗಳಿನಲ್ಲಿ ಕೊಳವೆ ಬಾವಿಗಳ ನೀರಿನ ಮಾದರಿಗಳನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಈ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಬಹುತೇಕ ಎಲ್ಲ ಕೊಳವೆ ಬಾವಿಗಳ ನೀರಿನಲ್ಲಿ ಕ್ಯಾಡ್ಮಿಯಂ, ಸೀಸ, ಇಕೋಲಿ, ಫ್ಲೋರೈಡ್ ಹಾಗೂ ಇತರೆ ರಾಸಾಯನಿಕಗಳು ಪತ್ತೆಯಾಗಿವೆ. ಅಪಾಯಕಾರಿ ರಾಸಾಯನಿಕ ಅಂಶಗಳಿರುವ ಕಾರಣಕ್ಕಾಗಿ ಬೋರ್ವೆಲ್ ನೀರು ಬಳಸದಂತೆಯೂ ಸೂಚಿಸಿದೆ. ಈ ಕುರಿತು the federal ಕರ್ನಾಟಕದೊಂದಿಗೆ ಕ್ಯಾನ್ಸರ್ ತಜ್ಞ ಡಾಕ್ಟರ್ ಟಿ ಎಚ್ ಅಂಜನಪ್ಪ ವಿವರಿಸಿದ್ದು ಹೀಗೆ.
ಆದ್ರೆ ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮ ಕೆರೆ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ದನ ಕರುಗಳು ಕುಡಿಲಿಕ್ಕಾಗಲ್ಲ. ಅದಕ್ಕೆ ಕಾರಣ ತ್ಯಾಜ್ಯ ವಸ್ತುಗಳು. ನೀವು ಹೇಳ್ದಂಗೆ ನಾನೊಬ್ಬ ವೈದ್ಯನಾಗಿ, ಒಬ್ಬ ಸರ್ಜನ್ ಆಗಿ, ಒಬ್ಬ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಆಗಿ ನಿಮ್ಗೆ ಒಂದು ಕರೆಕ್ಟ್ ಇನ್ಫಾರ್ಮೇಶನ್. ಇದರಿಂದ ಎರಡು ರೀತಿಯ ಕಾಯಿಲೆಗಳು ಬರ್ತವೆ. ಒಂದು ಸಾಂಕ್ರಾಮಿಕ ಕಾಯಿಲೆಗಳು, ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಕಾಯಿಲೆಗಳು. ಇನ್ನೊಂದು ಸಾಂಕ್ರಾಮಿಕ ಅಲ್ದಿರೋ ಅಂದ್ರೆ ಕ್ಯಾನ್ಸರ್ ಅಂತದ್ದು. ಪರ್ಟಿಕ್ಯುಲರ್ ಈಗಿನ ಸೀಸನ್ ನಲ್ಲಿ ತುಂಬಾ ಜನಕ್ಕೆ ಭಯ ಅಂಡ್ ಇನ್ಸಿಡೆನ್ಸ್ ಆಫ್ ಕ್ಯಾನ್ಸರ್ ಜಾಸ್ತಿ ಆಗಿರೋದಕ್ಕೆ ಕಾರಣ ನಾವು ಕಾರ್ಸಿನೋಜನ್ಸ್ ಅಂತೀವಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ. ಈ ತ್ಯಾಜ್ಯ ವಸ್ತುಗಳು ಫ್ಯಾಕ್ಟರಿಯಿಂದ ಬಿಡ್ತಾರಲ್ಲ ನೀರು, ಅದರಲ್ಲಿ ಇರ್ತಕ್ಕಂಥ ಕಾರ್ಸಿನೋಜನ್ಸ್, ಆ ಕೆಮಿಕಲ್ಸ್ ಇರ್ತವಲ್ಲ, ಅದರಿಂದ ಜನಸಾಮಾನ್ಯರಿಗೆ ಈವನ್ ಪ್ರಾಣಿಗಳಿಗೂ ಕೂಡ ಕ್ಯಾನ್ಸರ್ ಬರುವಂತ ಆತಂಕ ಇದೆ. ಅದಕ್ಕಿಂತ ಮೊದಲೇ ತುಂಬಾ ಡಯೇರಿಯಾ ಆಗೋದು, ಬ್ಯಾಕ್ಟೀರಿಯಲ್ ಡಿಸೀಸಸ್, ವೈರಲ್ ಡಿಸೀಸಸ್ ಇವೆಲ್ಲ ಕೂಡ ನೋಡಿ. ಅದಕ್ಕೆ ನಿದರ್ಶನ ಅಂದ್ರೆ ಆ ನೀರಿನಲ್ಲಿ ಇರ್ತಕ್ಕಂಥ ಮೀನುಗಳೇ ಸೋಗ್ತವೆ. ಸೊ ಆದ್ರಿಂದ ಆ ನಮ್ಮ ಊರಿನ ಯುವಕರು ಎಲ್ಲಾ ಪಾರ್ಟಿಯವರು ಸೇರಿ ಹೋರಾಟ ಬಹಳ ದಿನದಿಂದ ನಡೀತಾ ಇದೆ ನಿಮ್ಮಂತವರ ಮಾಧ್ಯಮದ ಸಪೋರ್ಟ್ ನಿಂದ. ಬಟ್ ಮನುಷ್ಯನಿಗೆ ಪೋರ್ಟಬಲ್ ವಾಟರ್ ಅಂತೀವಿ ನಾವು, ಯಾವ್ದು ಯೋಗ್ಯವಾದ ನೀರಂದ್ರೆ ಆ ನೀರಿಗೆ ಸ್ಮೆಲ್ ಇರಬಾರ್ದು, ಕಂಟಾಮಿನೇಷನ್ ಇರಬಾರ್ದು, ಬ್ಯಾಕ್ಟೀರಿಯಾ ಇರಬಾರ್ದು, ಕುಡಿಲಿಕ್ಕೆ ಯೋಗ್ಯವಾದ ನೀರು ಅಂದ್ರೆ ಅದು. ಆದ್ರೆ ಅನ್ಫಾರ್ಚುನೇಟ್ಲಿ ನಮ್ಮ ಫಿಲ್ಟರ್ ನಿಂದ ತಗೊಂಡು ನೀರನ್ನ ಟೆಸ್ಟಿಗೆ ಕಳಿಸಿದ್ರು ಕೂಡ ಅದರಲ್ಲೂ ಕೂಡ ಕಂಟಾಮಿನೇಷನ್ ಬಂದಿದೆ. ಆದ್ರಿಂದ ಇದು ಆತಂಕಕಾರಿ. ಡೆಫಿನೆಟ್ಲಿ ಇದರಿಂದ ಮಕ್ಕಳಿಗೆ ಕ್ಯಾನ್ಸರ್ ಬರ್ತದೆ, ಅನೇಕ ಸಾಂಕ್ರಾಮಿಕ ರೋಗಗಳು ಬರ್ತವೆ. ಆದ್ರಿಂದ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು.
ಬಾಶೆಟ್ಟಿಹಳ್ಳಿ ಕೈಗಾರಿಕೆಗಳು ಹಾಗೂ ನಗರಸಭೆ ತ್ಯಾಜ್ಯ ನೀರಿನಿಂದ ಕೆರೆಗಳು ವಿಷಪೂರಿತವಾಗಿದೆ. ಕೆರೆಯಲ್ಲಿರುವ ರಾಸಾಯನಿಕಗಳು ಅಂತರ್ಜಲ ಮೂಲಕ ಕೊಳವೆಬಾವಿ ನೀರಿನಲ್ಲಿ ಬರುತ್ತಿದೆ. ಇದರಿಂದ ಈಗಾಗಲೇ ಕೆರೆಯಲ್ಲಿರುವ ಮೀನುಗಳು ಸತ್ತಿವೆ. ಕಲುಷಿತ ನೀರು ಕುಡಿದು ಜಾನುವಾರು ಕೂಡ ಮೃತಪಟ್ಟಿವೆ. ಇನ್ನು ದೊಡ್ಡಬಳ್ಳಾಪುರ ನಾಗರಕೆರೆ ಸೇರಿದಂತೆ ಅರ್ಕಾವತಿ ನದಿ ಪಾತ್ರದಲ್ಲಿರುವ ಕೆರೆಗಳಿಗೆ ತ್ಯಾಜ್ಯ ನೀರು ಹರಿಸದಂತೆ ಜಿಲ್ಲಾಡಳಿತಕ್ಕೆ ರಾಷ್ಟ್ರೀಯ ಹಸಿರು ಪೀಠ ಸ್ಪಷ್ಟ ಸೂಚನೆ ನೀಡಿದ್ರೂ ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಒಂದೆಡೆ ರೇಷ್ಮೆ ನೂಲಿಗೆ ಬಣ್ಣ ಲೇಪಿಸುವ ಕೈಮಗ್ಗಗಳು, ಕಾರ್ಖಾನೆಗಳು ನೇರವಾಗಿ ರಾಜಕಾಲುವೆಗಳಿಗೆ ರಾಸಾಯನಿಕ ತ್ಯಾಜ್ಯ ಹರಿಸುತ್ತಿವೆ. ನಗರಸಭೆಯ ಒಳಚರಂಡಿ ನೀರಿನೊಂದಿಗೆ ರಾಜಕಾಲುವೆ ತ್ಯಾಜ್ಯ ನೇರವಾಗಿ ಚಿಕ್ಕ ತುಮಕೂರು ಹಾಗೂ ದೊಡ್ಡ ತುಮಕೂರು ಕೆರೆ ಸೇರುತ್ತಿವೆ. ಕೈಗಾರಿಕೆಗಳು ಹಾಗೂ ನಗರಸಭೆಯಿಂದ ನಿತ್ಯ ಹನ್ನೆರಡು ಎಂಎಲ್ಡಿ ನೀರು ಕೆರೆಗೆ ಹರಿಯುತ್ತಿವೆ. ಅವೈಜ್ಞಾನಿಕ ಮ್ಯಾನ್ ಹೋಲ್. ದೊಡ್ಡಬಳ್ಳಾಪುರ ನಗರಸಭೆಯ ತ್ಯಾಜ್ಯ ನೀರು ಶುದ್ಧೀಕರಣಕ್ಕಾಗಿ ಚಿಕ್ಕ ತುಮಕೂರು ಬಳಿ ದಶಕದ ಹಿಂದೆ ನಿರ್ಮಿಸಿರುವ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕ ಈಗ ನಿಷ್ಕ್ರಿಯವಾಗಿದೆ. ಎರಡನೇ ಹಂತದ ಶುದ್ಧೀಕರಣ ನಡೆಸುವುದಾಗಿ ಅಧಿಕಾರಿಗಳು ಆಶ್ವಾಸನೆ ನೀಡುತ್ತಿದ್ದಾರೆ. ಆದರೆ ಎರಡನೇ ಹಂತದಿಂದ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಮೂರನೇ ಹಂತದ ತ್ಯಾಜ್ಯ ನೀರು ಶುದ್ಧೀಕರಣ ಮಾಡಿ ಕೆರೆಗೆ ಹರಿಸಬೇಕು ಎಂಬುದು ಅರ್ಕಾವತಿ ನದಿ ಪಾತ್ರ ಕೆರೆಗಳ ಸಂರಕ್ಷಣಾ ವೇದಿಕೆ ಮುಖಂಡರ ಒತ್ತಾಯವಾಗಿದೆ.
ರಾತ್ರಿ ಎಂಟು ಗಂಟೆ ಆದಮೇಲೆ ಎಲ್ಲ ಫ್ಯಾಕ್ಟ್ರಿಗಳು ಸಹ ಒಳಚರಂಡಿಗೆ, ಬತ್ತೋಗಿರೋ ಬೋರ್ವೆಲ್ಗೆ ಮತ್ತು ರಾತ್ರಿ ಎಂಟು ಗಂಟೆ ಆದಮೇಲೆ ಚರಂಡಿಗಳ ಮುಖಾಂತರ ಕೆರೆಗಳಿಗೆ ಹರಿಸ್ತಾರೆ. ಅದನ್ನು ಸ್ಪಷ್ಟ ನಿರ್ಧಾರ ಬೇಕು ಅಂತಂದರೆ ರಾತ್ರಿ ಎಂಟು ಗಂಟೆ ಆದಮೇಲೆ ನೀವು ಮಾಹಿತಿ ಮಾಧ್ಯಮದವ್ರು ಬಂದು ಬೇಕಾದ್ರೆ ನೋಡ್ಬೋದು. ನಮ್ಮ ಭಾಗಗಳಲ್ಲಿ ಊರಿಂದ ಈಚೆ ಬಿಟ್ಟು ಬಂದರೆ ಅದರಲ್ಲಿ ಬರ್ತಕ್ಕಂಥ ಸ್ಮೆಲ್ಲು ಅದರಿಂದನೇ ಗೊತ್ತಾಗುತ್ತೆ ಮಾಲಿನ್ಯಗಳು ಮಾಡ್ತಾ ಇರ್ತಕ್ಕಂಥ ಏನು ಹಿಂದಿನ ಇದು ಹೇಳ್ತಾರಲ್ಲ, ಬೆನ್ನಿಂದೆ ಮಾಡ್ತಕ್ಕಂಥ ಮೋಸದ ವಿಚಾರ, ಅದು ಅರ್ಥ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾವು ಪೊಲ್ಯೂಷನ್ ಫಂಡ್ಗಳಿಗೆ ಸುಮಾರು ದೊಡ್ಡಬಳ್ಳಾಪುರದಲ್ಲಿ ಈಗಾಗಲೇ ಸುಮಾರು ಇಪ್ಪತ್ತು ರೆಡ್ ಕ್ಯಾಟಗರೀಸ್ ಇದೆ, ಮತ್ತು ಹದಿನೇಳು ಐವತ್ತು ಫ್ಯಾಕ್ಟ್ರಿಗಳು ಎಲ್ಲ ಕ್ಯಾಟಗರೀಸ್ ಇದೆ. ಅಂದರೆ ಅವು ಯಾವೂ ಸಹ ಈ ಭಾಗದಲ್ಲಿ ಕೈಗಾರಿಕೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಅರ್ಹತೆ ಪಡೆದೇ ಇರ್ತಕ್ಕಂಥ ಕೈಗಾರಿಕೆಗಳು. ಅಂಥ ಕೈಗಾರಿಕೆಗಳನ್ನು ನಾವು ಸುಮಾರು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ನಾವು ಅದನ್ನು ಮಾಹಿತಿ ಕೊಟ್ಟಿದ್ದೀವಿ, ಹಿಡ್ಕೊಟ್ಟಿದ್ದೀವಿ. ಹೌದು, ಏನಾಗಿದೆ ಅಂತಂದರೆ ಇವತ್ತು ದೊಡ್ಡಬಳ್ಳಾಪುರ ಗ್ರಾಮಾಂತರದಲ್ಲಿ ಕೈ ಕಾರ್ಯನಿರ್ವಹಿಸ್ಬೇಕಂತ ಪ ಮಾಲಿನ್ಯ ನಿಯಂತ್ರಣ ಮಾಡಲಿ ಬೆ ದೊಡ್ಡಬಳ್ಳಾಪುರದಿಂದ ನಲವತ್ತು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಪೀಣ್ಯದಲ್ಲಿದೆ. ಅವ್ರು ನಾವು ಇವತ್ತು ಕಂಪ್ಲೇಂಟ್ ಮಾಡಿದೆ, ಅವ್ರನ್ನ ಬರೋ ಅಷ್ಟರೊಳಗಡೆ ಮೂರು ದಿನ ಆಗುತ್ತೆ ಇಲ್ಲಿಗೆ ಬರೋಕ್ಕೆ. ಅಲ್ಲಿ ಮಾಡಿರ್ತಕ್ಕಂಥ ಕೈಗಾರಿಕೆಗಳು ಮಾಡಿರ್ತಕ್ಕಂಥ ತಪ್ಪಿನ ಅರಿವು ಅಲ್ಲಿ ಬರೋದಕ್ಕೆ ಮಾಸೋಗುತ್ತೆ. ಇಂಥ ಪೊಲ್ಯೂಷನ್ ಕಂಟ್ರೋಲ್ ಮಾಡಿ ಇವೆಲ್ಲ ಮಾಹಿತಿ ಕೊಟ್ಟರು ಸಹ ಅವ್ರೇನು ಮಾಡ್ತಾರೆ, ಫಸ್ಟು ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟಾದಮೇಲೆ ಅದನ್ನು ನೋಟಿಸ್ ಕೊಟ್ಟಿದ್ದೀವಿ ಅಂತೇಳಿ ಕೈ ಜಾರ್ಕೊಂತಾರೆ. ಆದರೆ ಎನ್ ಜಿ ಟಿನೂ ಪೊಲ್ಯೂಷನ್ ಕಂಟ್ರೋಲ್ ಬಗ್ಗೆ ಈ ವಸ್ತುಸ್ಥಿತಿಯನ್ನು ರಿಪೋರ್ಟ್ ಮಾಡಿ ಅಂತ ಸುಮಾರು ಒಂದು ಎರಡು ತಿಂಗಳಿಂದ ನೋಟಿಸ್ ಇಶ್ಯೂ ಮಾಡ್ತು. ಆದರೆ ಇದುವರೆಗೂ ಸಹ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಅದನ್ನು ಅರ್ಜೆಂಟ್ ಮಾಡ್ಕೊತಾನೆ ಹೋಗ್ತಾ ಇದೆ. ಅದಕ್ಕೆ ಟೈಮ್ ತಗೊಳ್ತದಕ್ಕೆ ಯಾವುದೇ ರೀತಿ ಇಲ್ಲಿ ಮಾಲಿನ್ಯ ಮಾಡಿರ್ತಕ್ಕಂಥ ರಿಪೋ ಕೈಗಾರಿಕೆ ಏನು ದೊಡ್ಡಬಳ್ಳಾಪುರದ ನಗರಸಭೆಯ ವಿಷಯದಲ್ಲಾಗ್ಬೋದು, ದೊಡ್ಡ ಬಸ್ಟಲ್ಲಿ ಪಟ್ಟಣ ಪಂಚಾಯತಿ ವಿಷಯದಲ್ಲಾಗ್ಬೋದು, ಕೈಗಾರಿಕೆಗಳು ಮಾಡ್ತಕ್ಕಂಥ ಈಗ ಕೆರೆಗಳನ್ನು ಪೊಲ್ಯೂಷಿತ ಆಗ್ಬೋದು, ಅಂತರ್ಜಲ ಕಲುಷಿತ ಮಾಡ್ತಾ ವಿಚಾರಗಳು ಇದುವರೆಗೂ ಸಹ ಯಾವುದೇ ರೀತಿಯಾದಂಥ ಸ್ಪಷ್ಟ ಬರವಣಿಗೆ ರೂಪದಲ್ಲಿ ಕೊಡ್ ಕೋರ್ಟ್ ಕೊಡಬೇಕಾದಂಥ ದಾಖಲಾತಿಗಳನ್ನು ಇದುವರೆಗೂ ಮಾಡಿಲ್ಲ.
ದೂರಿಗೆ ಸ್ಪಂದಿಸದ ಅಧಿಕಾರಿಗಳು. ವೀರಾಪುರ ಕೆರೆಯ ಮೇಲ್ದಂಡೆಯಲ್ಲಿ ಒಟ್ಟು ಇಪ್ಪತ್ತೇಳು ಕೈಗಾರಿಕೆಗಳಿವೆ. ಅವು ಹೊರಬಿಡುವ ತ್ಯಾಜ್ಯ ನೀರು ಚಿಕ್ಕ ತುಮಕೂರು ಮತ್ತು ದೊಡ್ಡ ತುಮಕೂರು ಕೆರೆಗಳಿಗೆ ಹರಿಯುತ್ತಿವೆ. ಇದರಿಂದ ಕೆರೆಯ ನೀರಿನಲ್ಲಿ ಫ್ಲೋರೈಡ್, ಮೆಗ್ನೀಷಿಯಂ ಮತ್ತು ಯೂರಿಯಾ ಸೇರಿದಂತೆ ಹಲವು ರಾಸಾಯನಿಕಗಳು ಪತ್ತೆಯಾಗಿವೆ. ಕೆಲ ಕಾರ್ಖಾನೆಗಳು ಟ್ಯಾಂಕರ್ ಮೂಲಕ ರಾಸಾಯನಿಕ ನೀರನ್ನು ಖಾಲಿ ಜಮೀನುಗಳಿಗೆ ತಂದು ಬಿಡುತ್ತಿವೆ. ಈ ಬಗ್ಗೆ ಸಾಕ್ಷ್ಯಗಳ ಸಮೇತ ದೂರು ನೀಡಿದ್ರೂ ಮಾಲಿನ್ಯ ನಿಯಂತ್ರಣ ಮಂಡಳಿ ನೋಟಿಸ್ ನೀಡಿ ಕೈ ತೊಳೆದುಕೊಂಡಿದೆ. ಯಾವುದೇ ಶಿಸ್ತು ಕ್ರಮ ಜರುಗಿಸಿಲ್ಲ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಅಧಿಕಾರಿಗಳು ಮಾ ಬಾಯಿ ಮಾತಲ್ಲಿ ಭರವಸೆ ಕೊಡ್ತಾರೆ, ಬಾಯಿ ಮಾತಲ್ಲಿ ಬೆಳಗ್ಗೆಗೆ ಆಗೋಯ್ತು ಅಂತ ಹೇಳ್ತಾವ್ರೆ. ಈ ಎಣ್ಣೆದು ಶುದ್ಧೀಕರಣ ಘಟಕ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಆದರೆ ಮೊನ್ನೆ ವಿಧಾನಸೌಧದಲ್ಲಿ ಯಾವುದೇ ಇಲ್ಲ ಅಂತ ಸಂಬಂಧಪಟ್ಟ ಮಿನಿಸ್ಟ್ರ್ ಹೇಳ್ತಾರೆ, ಯಾವುದೇ ಆ ಥರದ ನಮ್ಮ ಮುಂದೆ ಪ್ರೋಗ್ರೆಸ್ ಇಲ್ಲ ಅಂತ ಸಂಬಂಧ ಮಿನಿಸ್ಟ್ರ್ ಹೇಳ್ತಾವ್ರೆ. ಆಮೇಲೆ ನಮಗೆ ಚುನಾವಣೆ ಬಹಿಷ್ಕಾರ ಮಾಡಿದಾಗ ಫಸ್ಟು ಒಂದು ತಿಂಗಳು ಕುಡಿಯೋಕೆ ನೀರು ಕೊಟ್ಟರು, ಜಕ್ಲಮೂರು ನೀರು, ಆಮೇಲೆ ಮತ್ತೆ ನಿಲ್ಲಿಸ್ಬಿಟ್ರು. ಆಮೇಲೆ ತಿರುಗಿ ಉಪವಾಸ ಸತ್ಯಾಗ್ರಹ ಈ ಥರ ಎಲ್ಲ ಹೋರಾಟ ಮಾಡಿದ ನಂತರ ಈಗ ಜಕ್ಲಮೂರು ನೀರು ಬೇಕು, ಕೊಡಬೇಕು, ಸರ್ಕಾರ ಕೊಡಂಗೆ ಕೊಡ್ತಾವ್ರೆ, ಅದೇ ಕ್ಲೀನಾಗಿ ಕೊಡ್ತಾಯಿಲ್ಲ ಸರ್. ಅದಕ್ಕೆ ನಮಗೆ ಮಳೆ ಕೊಯ್ಲು ಬೇಕು ಅಂತ ಹೇಳ್ಬಿಟ್ಟು ಈಗ ಶುದ್ಧವಾದ ನೀರು ಮಳೆ ಕೊಯ್ಲು ಬೇಕು ಅಂತ ಹೇಳ್ಬಿಟ್ಟು ನಾವು ಮಳೆ ಕೊಯ್ಲಿಗೆ ಹೋರಾಟ ನಡೆಸ್ತಾ ಇದ್ವಿ. ಮತ್ತು.
ಚಿಕ್ಕತುಮಕೂರು ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿರುವ K I A D B apparel park, D I T P L, Bashettihalli, Ellupura, Obedanahalli, Mirapura, K S S I D C ಕೈಗಾರಿಕಾ ಪ್ರದೇಶಗಳಲ್ಲಿ ಒಟ್ಟು ಐವತ್ತೆರಡು ಕಾರ್ಖಾನೆಗಳು ಕೆಂಪು ಪಟ್ಟಿಯಲ್ಲಿವೆ.
ಬಾಶೆಟ್ಟಿಹಳ್ಳಿ ಕೈಗಾರಿಕಾ ಪ್ರದೇಶವೊಂದರಲ್ಲೇ ಐದು ಕಾರ್ಖಾನೆಗಳು ಅಪಾಯಕಾರಿ ಸೆವೆಂಟೀನ್ ಕೆಟಗರಿಯಲ್ಲಿವೆ. ಅಂದರೆ ಫಾರ್ಮಾಸ್ಯೂಟಿಕಲ್, ಕೆಮಿಕಲ್, ಸಿಮೆಂಟ್ ಇತ್ಯಾದಿ ಕಂಪನಿಗಳನ್ನು ಸೆವೆಂಟೀನ್ ಕೆಟಗರಿ ಎಂದು ಗುರುತಿಸಲಾಗಿದೆ. ಚಿಕ್ಕ ತುಮಕೂರು ಕೆರೆಯ ನೀರಿನ ಮಾದರಿಯನ್ನು ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಪರೀಕ್ಷೆಗೆ ಒಳಪಡಿಸಿದಾಗ chemical oxygen, biochemical oxygen, ಸೀಸ, ಅಮೋನಿಯಂ, ಕ್ರೋಮಿಯಂ, ಫ್ಲೋರೈಡ್ ಅಂಶಗಳು ಸ್ವೀಕಾರಾರ್ಹ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿರುವುದು ವರದಿಯಿಂದ ಬಹಿರಂಗವಾಗಿದೆ.
ಕುಡಿಯೋಕೆ ನೀರು ಚೆನ್ನಾಗಿಲ್ಲ. ಎಲ್ಲ ದೊಡ್ಡಬಳ್ಳಾಪುರ ನೀರು, ಇರೋ ಇದು ಇದು ಬಾಶೆಟ್ಟಿಹಳ್ಳಿ ನೀರು ಎಲ್ಲ ಬಂದು ಎಲ್ಲ ನಮ್ಗೆ ಗಬ್ಬಿದ್ದಾವೆ. ನಮ್ಗೆ ಕುಡಿಯೋಕ್ಕಂತೂ ಆಗ್ತಾಯಿಲ್ಲ. ನಾವು ಅಲ್ಲಿ ಇಲ್ಲಿ ಬೇರೆ ಊರುಗಳಿಂದ ತಗೊಂಬಂದು ನೀರು ಕುಡಿತಾಯಿದ್ವಿ. ಎಲ್ಲ ಪ ಎಲ್ಲ ಫಂಕ್ಷನ್ಗಳಿಗೆಲ್ಲನೂ ಅಲ್ಲಿಂದನೇ ತರಬೇಕು, ಕುಡಿಬೇಕು. ಆಮೇಲೆ ಈ ರಾಜಕಾರಣಿಗಳಿಗೆಲ್ಲ ಹೇಳಿದ್ವಿ, ಯಾರೂ ಸರಿ ಮಾಡಿಲ್ಲ. ಇವಾಗ ಮಕ್ಕಳು ಮರಿಗಳಿಗೂ ಎಲ್ಲ ಇಲ್ಲಿ ಕಾಯಿಲೆಗಳು ಹೊಂಚ್ಕೊಂಬಿಟ್ಟವೆ. ಅದನ್ನೆಲ್ಲ ಸರಿಪಡಿಸ್ಬೇಕು ಅಂತ ನಾವು ಕೇಳ್ಕೊಳೋದು ಇಷ್ಟೇ. ಅದನ್ನ ಇವಾಗ ಪಂಚಾಯತಿಯಿಂದ ಸರಿ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ.
ತರಕಾರಿಗಳಲ್ಲಿ ಭಾರಲೋಹ ಪತ್ತೆ. ಕೊಳಚೆ ನೀರು ಬಳಸಿ ಬೆಳೆಸುತ್ತಿರುವ ತರಕಾರಿಗಳಲ್ಲಿ ಭಾರಲೋಹದ ಸಾಂದ್ರತೆ ಹೆಚ್ಚಿರುವುದು ಕಂಡುಬಂದಿದೆ. ದೊಡ್ಡ ತುಮಕೂರು ಹಾಗೂ ಚಿಕ್ಕ ತುಮಕೂರು ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ತರಕಾರಿ, ಸೊಪ್ಪು ಬೆಳೆಯಲಾಗುತ್ತಿದೆ. ಇದೇ ತರಕಾರಿಗಳನ್ನು ಬೆಂಗಳೂರು ಸೇರಿದಂತೆ ಹಲವೆಡೆ ಮಾರಾಟ ಮಾಡಲಾಗುತ್ತಿದೆ. ಈಚೆಗೆ ಅರಣ್ಯ ಇಲಾಖೆಯ ಪರಿಸರ ನಿರ್ವಹಣೆ ಹಾಗೂ ನೀತಿ ಸಂಶೋಧನಾ ಸಂಸ್ಥೆ ನಡೆಸಿದ ಅಧ್ಯಯನದಿಂದ ತರಕಾರಿಗಳಲ್ಲಿ ಭಾರಲೋಹ ಇರುವುದು ಪತ್ತೆಯಾಗಿದೆ.
ಏನೂ ಇಲ್ಲ ನಮಗೆ, ನಮಗೆ ಬರೀ ತೊಂದರೆ. ಹಾಂ, ಭಾರಿ ತೊಂದರೆ ಆಗಿದೆ ಸ್ವಾಮಿ.
ಏನ್ ತೊಂದರೆ ಆಗ್ತಿದೆ?
ಹಾಂ ನೋಡ್ರಿ, ಮೊಣಕಾಲು ನೋವು, ನೀರು ಕುಡಿದ್ರೆ ನೆಗಡಿ, ತಲೆನೋವು. ಹಾಂ, ಇಷ್ಟು ವಯಸ್ಸಾಗಿ ನಮ್ಗೆ ಇವತ್ತೂ ಕಾಯಿಲೆ ತಪ್ಪಿಲ್ಲ. ಹಾಂ, ಈ ಕೆರೆ ನೀರಿನಿಂದ ಆಚೆ ಬರೋಕ್ಕಾಗಲ್ಲ, ಕೈ ಮೈಕೆ ಬಿಡೋಕ್ಕಾಗಲ್ಲ, ಕೈ ಬಿಡೋಕ್ಕಾಗಲ್ಲ.
ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದವರು, ಆಮೇಲೆ ದೊಡ್ಡಬಳ್ಳಾಪುರ ನಗರಸಭೆಯವರು ನೀರನ್ನು ಸರಿಯಾದ ರೀತಿಯಲ್ಲಿ ಶುದ್ಧೀಕರಣ ಮಾಡದೆ ಇವತ್ತು ಯಾವುದೇ ಒಂದು ನಗರಸಭೆಗಾಗಲಿ ಕೈಗಾರಿಕಾ ಪ್ರದೇಶಕ್ಕಾಗಲಿ ಅವರಿಗೆ ಪರ್ಮಿಷನ್ ಕೊಡೋದೇ ಝೀರೋ ಡಿಸ್ಚಾರ್ಜ್ ಪಾಲಿಸಿ. ಅಂದರೆ ಅವರು ಉತ್ ಅವ್ರೇನಾದರೂ ನೀರನ್ನು ಕಲುಷಿತ ಮಾಡಿದರೆ ಅವರೇ ಶುದ್ಧೀಕರಣ ಮಾಡಿ ನಂತರ ಉಪಯೋಗಿಸ್ಕೊಳ್ಬೇಕು. ಅದನ್ನು ತೊಗೊಂಡೋಗಿ ರಾಜಕಾಲುವೆಗೋ ಕೆರೆಗೋ ಬಿಟ್ಬಿಡಬಾರ್ದು. ಆದರೆ ಅದನ್ನು ನೋಡಬೇಕಾಗಿದ್ದಂಥ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನು ಮಾಡಿದೆ ಇಷ್ಟು ವರ್ಷಗಳಂದರೆ, ಅವರೆಲ್ಲ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಅಥವಾ ಅವ್ರು ಕೊಡುವಂಥ ಎಂಜಲ್ ಕಾಸು ತಿಂದ್ಕೊಂಡು ಇರೋದ್ರಿಂದ ಇವತ್ತು ಆ ದೊಡ್ಡ ತುಮಕೂರು ಕೆರೆ ಒಂದೇ ಅಲ್ಲ, ಅದು ಸುತ್ತಮುತ್ತ ಹಳ್ಳಿಗಳಲ್ಲಿ ಕುಡಿಯುವ ನೀರಿಗೆ ಉಪಯೋಗಿಸ್ತಿದ್ರಲ್ಲ ಕೊಳವೆ ಬಾವಿಗಳು, ಅದರಲ್ಲೆಲ್ಲನೂ ಅನೇಕ ರಾಸಾಯನಿಕಗಳು ಸೇರ್ಕೊಂಡು ಅದನ್ನು ಕುಡಿಬೇಡಿ ಅಂತೇಳಿ ಇವತ್ತು ಸರ್ಕಾರನೇ ಹೇಳ್ತಾ ಇದೆ. ಆಯ್ತು, ಅದನ್ನು ಕುಡಿಬೇಡಿ ಅಂದರೆ ಆಲ್ಟರ್ನೇಟ್ ಏನು? ನೀವು ಕಾವೇರಿಯಿಂದನೋ ಕೃಷ್ಣದಿಂದ ನೀರು ತಂದು ಕೊಟ್ಟಿದ್ದೀರಾ? ಇಲ್ಲ. ಇವತ್ತು ದನಕರು ಇರ್ಬೋದು, ಜ ಜನಸಾಮಾನ್ಯರು ಇರ್ಬೋದು, ಬಡಬಗ್ಗರು ಇರ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಅವರು ವಿಧಿ ಇಲ್ಲದೆ ಅಂಥ ನೀರನ್ನೇ ಕುಡಿದು ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ.
ಇಲ್ಲಿನ ದೊಡ್ಡ ತುಮಕೂರು ಹಾಗೂ ಚಿಕ್ಕ ತುಮಕೂರು ಕೆರೆ ಕಲುಷಿತವಾಗಿದೆ. ಕೆರೆ ಸಂರಕ್ಷಣೆಗೆ ಒತ್ತಾಯಿಸಿ ಮಜರಾ ಹೊಸಳ್ಳಿ ಹಾಗೂ ದೊಡ್ಡ ತುಮಕೂರು ಪಂಚಾಯಿತಿಯ ಗ್ರಾಮಸ್ಥರು ಕಳೆದ ಮೂರು ವರ್ಷಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆದರೂ ಜಿಲ್ಲಾಡಳಿತ, ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಸರ್ಕಾರದ ನಿರ್ಲಕ್ಷ್ಯ ಮುಂದುವರೆದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಗ್ರಾಮಸ್ಥರು ಕೊಟ್ಟಿದ್ದಾರೆ. ಕ್ಯಾಮರಾ ಪರ್ಸನ್ ಕೀರ್ತಿಕ್ ಜೊತೆಗೆ ಚಂದ್ರಪ್ಪ, ಬೆಂಗಳೂರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.